ಎಲ್ಲರಿಗೂ ನಮಸ್ಕಾರ. Welcome back to Mili Kitchen and Vlogs.
ಇವತ್ತು ಏಡಿ ಸುಕ್ಕವನ್ನು ಹೇಗೆ ರುಚಿ ರುಚಿ ರುಚಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಏಡಿ ಕೂಡ ತುಂಬಾ ಅಡವ ಚೆನ್ನಾಗಿತ್ತು. ನಾನಿಲ್ಲಿ ಅದನ್ನು ಚಪಾತಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ನಾನು ಮಾಡ್ತಿರುವಂಥ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನಿಲ್ಲಿ ಒಂದಷ್ಟು ಏಡಿಗಳನ್ನು ತಗೊಂಡಿದ್ದೀನಿ. ಈ ಏಡಿಗಳನ್ನು ಏನಂದರೆ ಮೇಲಿನ ಪದರವನ್ನು ತೆಗೆದುಕೊಟ್ಟಿದ್ದಾರೆ ಆಲ್ರೆಡಿ. ನಾವು ಮಾರ್ಕೆಟಿಂದ ತರಬೇಕಾದ್ರೇ ಅದನ್ನು ತೆಕ್ಕೊಂಡು ಬಂದಿದ್ದೀವಿ. ಜೊತೆಗೆ ನಾನಿಲ್ಲಿ ಇದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಕಾಲುಗಳನ್ನು, ದೊಡ್ಡ ದೊಡ್ಡ ಕಾಲುಗಳನ್ನು ಸ್ವಲ್ಪ ಮುರ್ಕೊಂಡು ಈ ರೀತಿಯಾಗಿ ಮುರ್ಕೋಬೇಕು. ಹಾಗೆ ಇದರ ಸೈಡ್ ಏನಿದೆ ಅಲ್ಲ, ಇದನ್ನು ಜಜ್ಕೋಬೇಕು. ಹಾಗೆ ಇದಕ್ಕೂ ಕೂಡ ಸ್ವಲ್ಪ ಒಂದೆರಡು ಜಜ್ಜಿಕೊಂಡು ಇಟ್ಕೋಬೇಕು, ಯಾಕಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮಾಡಲಿಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಬ್ಯಾಡಿಗೆ ಮೆಣಸಿನ್ಕಾಯಿಯನ್ನು ತಗೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಈ ಸುಕ್ಕ ಏನಿದೆ ಇದು. ಹಾಗೆ ಇದೇ ಮಸಾಲೆದಲ್ಲಿ ನಾವು ಸಾಕಷ್ಟು ಬೇರೆ ವೆರೈಟಿಯ ಸುಕ್ಕಗಳನ್ನು ಮಾಡ್ತೀವಿ. ಬಟ್ ಜಾರಿ ಸುಕ್ಕ ಏನಿದೆ ತುಂಬಾ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಒಂದು ಐದು ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ತಗೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿಯನ್ನು ಸ್ವಲ್ಪ ಜಾಸ್ತಿ ಹಾಕಬೇಕಾಗಿರೋದ್ರಿಂದ ನಾನೊಂದು ಐದು ಸ್ಪೂನಷ್ಟು ತಗೊಂಡಿದ್ದೀನಿ. ತಗೊಂಡು ಈ ರೀತಿಯಾಗಿ ಹುರ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಏಡಿಯನ್ನು ತಗೊಂಡಿರೋದ್ರಿಂದ ಇಷ್ಟು ಮಸಾಲೆಗಳನ್ನು ನಾನು ಹಾಕ್ತಾ ಇದ್ದೀನಿ ಇಲ್ಲಿ. ಹಾಗೆ ನಾನು ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಈ ರೀತಿಯಾಗಿ ಹುರ್ಕೋತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಮಸಾಲೆಯಲ್ಲಿ ನಾವು ಹಾಗೆ ಇಲ್ಲಿ ಅರ್ಧ ಸ್ಪೂನು ಕಾಳು ಮೆಣಸಿನ ಅನ್ನು ಹಾಕ್ಕೊಂಡು, ಹಾಗೆ ಒಂದೆರಡು ಚಕ್ಕೆ ಪೀಸನ್ನು ಹಾಕ್ಕೊಂಡು, ಒಂದು ಇಡೀ ಈರುಳ್ಳಿ ಹಾಗೆ ಒಂದು ಏಳು ಎಂಟು ಎಸಲು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ನೀ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರು ಕೂಡ ಏನೂ ತೊಂದರೆ ಇಲ್ಲ. ಹಾಗೆ ನಾನಿಲ್ಲಿ ಒಂದು ಇಡೀ ತೆಂಗಿನಕಾಯಿಯನ್ನು ತೊಗೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ಕೂಡ ಅರಿಶಿನದ ಜೊತೆ ಈ ರೀತಿಯಾಗಿ ಹುರ್ಕೋತಾ ಇದ್ದೀನಿ. ಜಾಸ್ತಿ ಏನು ಹುರಿಬೇಕಂತ ಇಲ್ಲ, ನಾವೀಗ ಚಿಕನ್ಗೆಲ್ಲಾದರೆ ತುಂಬ ಜಾಸ್ತಿ ಹುರಿತೀವಿ, ಇದೇನು ಇಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗ್ತದೆ. ಇವೆಲ್ಲವನ್ನು ಈ ರೀತಿಯಾಗಿ ನೀಟಾಗಿ ಹುರ್ಕೊಂಡು ನಾನಿಲ್ಲಿ ಒಂದಷ್ಟು ಸಣ್ಣ ಲಿಂಬೆಹಣ್ಣಿನ ಗಾತ್ರದ ಹುಳಿ ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಫಸ್ಟು ಮಸಾಲೆಗಳನ್ನೆಲ್ಲ ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡಬೇಕು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ ಅಂತ. ಹಾಗೆ ನಾನಿಲ್ಲಿ ತೆಂಗಿನಕಾಯಿಯನ್ನು ತೊಗೊಂಡಿದ್ದೀನಿ. ಅದನ್ನು ತರಿ ತರಿಯಾಗಿ ಜಸ್ಟ್ ಒಂದೆರಡು ಪಲ್ಸ್ ಮಾಡಿದರೆ ಸಾಕಾಗ್ತದೆ, ಜಾಸ್ತಿ ಮಾಡಲಿಕ್ಕಿಲ್ಲ. ಜಾ ಅದಕ್ಕೋಸ್ಕರ ನಾನು ಒಂದೆರಡು ಪಲ್ಸನ್ನು ಮಾಡಿಕೊಂಡು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಜಾರಿಯನ್ನು ನಾನು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದೆಲ್ಲವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬೇಕಾದರೆ ನೀವು ಸೈಡಲ್ಲಿ ಎರಡು ಪಾಲು ಕೂಡ ಮಾಡ್ಕೋಬೋದು. ನಾನು ನೋಡ್ತಿರ್ಬೋದು ಇದನ್ನು ಕಾಲು ಫುಲ್ ಇದೆ. ನಾನು ಇದೆಲ್ಲ ನೀಟಾಗಿ ತೊಳ್ಕೊಂಡಿದ್ದೀನಿ. ಈ ರೀತಿಯಾಗಿರ್ತದೆ. ನಾನು ಇದನ್ನು ಕಾಲನ್ನು ಈ ಥರ ಮುರ್ಕೊಂಡು ಈಗ ಜಜ್ಜೋದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಅದನ್ನು ಹೇಗೆ ಇದು ಮಾಡ್ಕೊಳ್ಳೋದು ಅಂತ. ಯಾಕಂದರೆ ಇದು ಕ್ಲೀನ್ ಈ ಥರ ಗುದ್ದಿಲ್ಲ ಅಂದರೆ ಅದರ ಒಳಗಡೆ ಮಸಾಲೆ ಹೋಗಿ ಹಿಡಿಯಲ್ಲ. ಆದ ಕಾರಣಕ್ಕೆ ನಾನು ಈ ರೀತಿಯಾಗಿ ತೋರಿಸ್ತಿರುವಂಥದ್ದು.
ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಮಳೆಗಾಲದಲ್ಲಿ ಮೀನುಗಳೆಲ್ಲ ಅಷ್ಟೊಂದು ಫ್ರೆಶ್ ಆಗಿರಲ್ಲ, ಒಂದೊಂದು ಸರಿ ಚೆನ್ನಾಗೇ ಬರಲ್ಲ, ಯಾಕಂದರೆ ನಿಮ್ಮ ಮಳೆ ಜಾಸ್ತಿ ಇರೋದ್ರಿಂದ ಇಲ್ಲಿ ಇದು ಮಾಡೋಕ್ಕೆ ಆಗಲ್ಲ. ಹಾಗಾಗಿ ನಾನಿಲ್ಲಿ ನೋಡಿ ಈ ರೀತಿಯಾಗಿ ಮುರ್ಕೋತಾ ಇದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಈ ರೀತಿಯಾಗಿ ಯಾವುದಾದ್ರೂ ಕುಟ್ಟೋದ್ರಿಂದ ಈ ರೀತಿಯಾಗಿ ಕುಟ್ಕೊಳ್ಳುವಂಥದ್ದು, ನೀಟಾಗಿ ಅದನ್ನು ತಕ್ಕೋಬೇಕು. ಹಾಗೆ ಇಲ್ಲಿ ನಾನು ಒಂದು ಈರುಳ್ಳಿಯನ್ನು, ದೊಡ್ಡ ಈರುಳ್ಳಿಯನ್ನು ನಾನು ಫ್ರೈ ಮಾಡಲಿಕ್ಕೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಅದೇ ಪಾತ್ರಕ್ಕೆ ಹಾಕ್ಕೊಂಡು ಈರುಳ್ಳಿಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಬೇಕಾದರೆ ಟೊಮೆಟೊ ಸೇರಿಸ್ಕೋಬೋದು. ನಾನಿಲ್ಲಿ ಹುಣಸೆ ಹಣ್ಣನ್ನು ಯೂಸ್ ಮಾಡೋದ್ರಿಂದ ಟೊಮೆಟೊ ಹಾಕಿಲ್ಲ. ಹಾಗೆ ಸ್ವಲ್ಪ ಕರಿಯ ಬೇವಿನ ಎಲೆಗಳನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಳ್ಳುವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ ಈ ಮಸಾಲೆ. ಹಾಗೆ ನಾನಿಲ್ಲಿ ತೆಗೆದಿಟ್ಕೊಂಡಂತಹ, ಚೆನ್ನಾಗಿ ತೊಳೆದಿಟ್ಕೊಂಡಂತಹ crab ನ್ನು ಸೇರಿಸ್ಕೊಂಡು ನಾನು ಒಂದು ಐದರಿಂದ ಹತ್ತು ನಿಮಿಷ, ಮಿನಿಮಮ್ ಹತ್ತು ನಿಮಿಷ ಆದರೂ ಇದನ್ನು ಬೇಯಿಸ್ಕೋಬೇಕು. ಯಾಕಂದರೆ crab ಮಸಾಲೆ ಹಾಕಿದ ಮೇಲೆ ಬೇಯಲ್ಲ, ಅದಕ್ಕೋಸ್ಕರ ನಾವು ಫಸ್ಟೇ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕೋಬೇಕು. ಯಾಕಂದರೆ ಅದು ಸರಿಯಾಗಿ ಬೇಯಬೇಕು. ಒಂದು ಹತ್ತು ನಿಮಿಷಗಳ ಕಾಲ ಹೈ ಫ್ಲೇಮಲ್ಲಿ ನೀಟಾಗಿ ಬೇಯಬೇಕು. ಬೇಯ್ದರೆ ಮಾತ್ರ ಚೆನ್ನಾಗಿರುತ್ತೆ. ಈಗ ನಾನು ಬೆಂದ ನಂತರ ಒಂದು ಮಸಾಲೆಯನ್ನು ರುಬ್ಬಿಟ್ಕೊಂಡಿದ್ದೀವಲ್ಲ, ಆ ಮಸಾಲೆಯನ್ನು ಫಸ್ಟಾಗಿ ನಾನು ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಆ ಮಸಾಲೆ ಎಲ್ಲ ಆ ಏಡಿಗೆ ಏನಿದೆ ಅದಕ್ಕೆ ಹಿಡಿಬೇಕು. ಅಲ್ಲಿವರೆಗೆ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಜಾಸ್ತಿ ನೀರು ಸೇರ್ಲಿಕ್ಕಿಲ್ಲ, ಸೇರಿಸ್ಲಿಕ್ಕಿಲ್ಲ, ಯಾಕಂದರೆ ನಾವು ಸುಕ್ಕ ಮಾಡೋದ್ರಿಂದ ಜಾಸ್ತಿ ನೀರು ಹಾಕ್ಲಿಕ್ಕಿಲ್ಲ. ಹಾಗಾಗಿ ನೋಡಿ, ನೀವು ನೋಡ್ತಿರ್ಬೋದು ಇದು ಕುದ್ದಿದೆ, ಚೆನ್ನಾಗಿ ಕುದ್ಕೊಂಡಿದೆ. ಈಗ ನಾವು ಏನು ತರಿ ತರಿಯಾಗಿ ರುಬ್ಕೊಂಡಿದ್ದೀವಲ್ಲ ತೆಂಗಿನಕಾಯಿ ತುರಿಯನ್ನು, ಅದನ್ನು ಹಾಕ್ಕೊಳ್ಳುವಂಥದ್ದು. ಈ ತೆಂಗಿನಕಾಯಿ ತುರಿಯನ್ನು ಜಸ್ಟ್ ಒಂದು ಎರಡು ಪಲ್ಸ್ ಮಾಡಿದರೆ ಸಾಕು, ಜಾಸ್ತಿ ಮಾಡಲಿಕ್ಕಿಲ್ಲ, ಮಾಡಿದರೆ ಚೆನ್ನಾಗಿ ಕಾಣಲ್ಲ ಸುಕ್ಕ. ಈ ರೀತಿಯಾಗಿ ಜಸ್ಟ್ ಒಂದೆರಡು ಪಲ್ಸ್ ಮಾಡಿ ಮಾಡಿಕೊಂಡ್ರೆ ಜಾರಿ ಸುಕ್ಕ ಸುಕ್ಕದಾಗಿ ರೆಡಿ ಆಗುತ್ತೆ. ಇನ್ನೊಂದು ಎರಡು ನಿಮಿಷದಲ್ಲಿ ಅದನ್ನು ಮೀಡಿಯಮ್ ಉರಿಯಲ್ಲಿಟ್ಕೊಂಡು ಬೇಯಿಸ್ಕೊಂಡ್ರೆ ಸುಕ್ಕ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಅನ್ನ ಜೊತೆ ಚೆನ್ನಾಗಿರುತ್ತೆ. ನಾವಂತೂ ಬಾಯ್ಲ್ಡ್ ರೈಸ್ ಯೂಸ್ ಮಾಡ್ತೀವಿ, ಅದ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಚಪಾತಿ, ರೊಟ್ಟಿ, ಪಲ್ಯ, ಯಾವುದಾದ್ರೂ ದೋಸೆ, ನೀರು ದೋಸೆ ಅಂತೂ ಸಖತ್ ಕಾಂಬಿನೇಷನ್ನು, ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನಿಮಗೆ ನಾವು ಮಾಡ್ತಿರುವಂತಹ ರೆಸಿಪಿಗಳೆಲ್ಲ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ಹೇಗಾಗಿದೆ ತಿಳಿಸಿ.
ನನ್ನಮ್ಮ ರೆಸಿಪಿ ಮಾಡೋದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. Thanks for watching.